Hi friends, welcome to my YouTube channel. ಇವತ್ತು ಸಿಟೀಲಿ ಸ್ವಲ್ಪ ಕೆಲಸ ಇತ್ತು, ಸಿಟಿಗೆ ಹೋಗೋಣ ಅಂತೇಳಿ ಅಂದ್ಕೊಂಡೆ. ಗಾಡೀಲಿ ಹೋಗೋಣ ಅಂತ ಹೇಳಿದ್ದಕ್ಕೆ ಮೋಹಿತು ಬೇಡಿಯಮ್ಮ ಬಸ್ಸಲ್ಲಿ ಹೋಗೋಣ, ಬಸ್ಸಲ್ಲಿ ನಾನು ಒಂದ್ಸರಿನೂ ಓಡಾಡಿಲ್ಲ ಅಂತ ಹೇಳ್ದ. ಸರಿ ಅಂತ ಹೇಳಿ ನಾನು ಕೂಡ ಬಸ್ಸಲ್ಲಿ ಹೋಗೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿನ ನಮ್ಮ ಮನೆ ಹತ್ರ ಇರೋ ಬಸ್ ಸ್ಟ್ಯಾಂಡ್ ಹತ್ರ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೀವಿ, ಬಸ್ ಇನ್ನೂ ಬಂದಿರಲಿಲ್ಲ. ಬಸ್ ಬಂತು, ಬಸ್ ಹತ್ಕೊಂಡ್ವಿ. ನಂದು ಝೀರೋ ಬ್ಯಾಲೆನ್ಸು, ಮೋಹಿತ್ಗೆ ಹಾಫ್ ಟಿಕೆಟು 7 ರುಪೀಸ್ ತೊಗೊಂಡ್ರು. ಮೋಹಿತ್ನ ಇದೇ ಫಸ್ಟ್ ಟೈಮು ನಾನು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿರೋದು. ಅವನು ಯಾವಾಗ್ಲೂ ಕೂಡ ಬಸ್ಸಲ್ಲಿ ಓಡಾಡಿಲ್ಲ. ನಾನು ಮಾತ್ರ ಸಿಟಿಗೆ ಬಂದಾಗ ಮಾಮೂಲಿ ಫ್ರೆಂಡ್ಸ್ ಜೊತೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಿದ್ದೆ ಅಷ್ಟೇ. ಮಕ್ಕಳನ್ನಂತೂ ಒಂದ್ಸರಿನೂ ಬಸ್ಸಲ್ಲಿ ಓಡಾಡಿಸಿಲ್ಲ. ಅವನು ಬಸ್ ಇಳಿದ ತಕ್ಷಣವೇ ಬಸ್ಗಳೆಲ್ಲ ನೋಡಿ ಸ್ವಲ್ಪ ಶಾಕ್ ಆದ. ಅಮ್ಮ ಇಷ್ಟೊಂದು ಬಸ್ಗಳಿರುತ್ತಾ, ಜನಗಳು ಇಷ್ಟೊಂದು ಜನ ಓಡಾಡ್ತಾರ ಬಸ್ಸಲ್ಲಿ ಅಂತ ಹೇಳಿ ಕೇಳ್ತಿದ್ದ ನನ್ನನ್ನು. ಹೌದು ಅಂತ ಹೇಳಿ ನೆಕ್ಸ್ಟು ನಾವು ಬಟ್ಟೆ ಶಾಪ್ ಕಡೆ ಹೋದ್ವಿ. ನಾನು ಕೂಡ ಟಾಪ್ಗಳು ತಗೋಬೇಕಿತ್ತು, ಬಟ್ಟೆ ಶಾಪ್ ಹತ್ರ ಬಂದ್ವಿ. ಸುಮಾರು ಕಲೆಕ್ಷನ್ಸ್ಗಳನ್ನ ನೋಡಿದ್ವಿ. ನನ್ನ ಹತ್ರ ಇಲ್ಲದೇ ಇರೋ ಕಲರ್ಗಳನ್ನ ನೋಡಿ ಚಾಯ್ಸ್ ಮಾಡಿದೆ. ನಾವು ಬಂದಾಗ ಟೈಮು 10:30 ಆಗಿತ್ತು, ಬೇಗನೆ ಬಂದಿದ್ವಿ. ಆವಾಗ ತಾನೇ ಗೋಡನಿಂದ ಎಲ್ಲ ಹೊಸ ಸ್ಟಾಕ್ಗಳನ್ನ ತರಿಸಿ ಇಟ್ಟಿದ್ರು. ಡ್ರೆಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಆವಾಗ ತಾನೇ ತಂದು ಎಲ್ಲನೂ ಜೋಡಿಸ್ತಿದ್ರು. ನಾನು ಕೂಡ ಸುಮಾರು ನೋಡಿದೆ, ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ನೋಡಿ ತಗೊಂಡೆ. ಡ್ರೆಸ್ಗಳೆಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಮೋಹಿತ್ ಜ್ಯೂಸ್ ಕುಡಿತೀನಿ ಅಮ್ಮ ಅಂತ ಹೇಳ್ದ. ಅವನಿಗೂ ಕೂಡ ಜ್ಯೂಸ್ ಕೊಡಿಸಿ ನಾನು ಕೂಡ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ನಾವು ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡ್ವಿ. ಅಲ್ಲಿಂದ ಗಾಡಿ ಹತ್ರ ಬಂದು ಗಾಡಿ ತಗೊಂಡು ಮನೆಗೆ ಹೊರಟ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ಮಹೇಶ್ ಕೂಡ ಮನೆಗೆ ಬಂದಿದ್ದರು. ನಾವು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾದ್ವಿ. ದೇವಸ್ಥಾನಕ್ಕೆ ಬೆಳಗ್ಗೆನೇ ಹೋಗೋಣ ಅಂತ ಹೇಳಿದೆ. ಅವರಿಗೆ ಕೆಲಸಕ್ಕೆ ಲೇಟಾಗುತ್ತೆ ಅಂತ ಹೇಳಿ ಮಧ್ಯಾಹ್ನ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವರು ಕೆಲ್ಸಕ್ಕೆ ಹೋದರು. ನಾವು ಕೂಡ ದೇವಸ್ಥಾನಕ್ಕೆ ಬಂದು ತುಂಬ ದಿನ ಆಗಿತ್ತು. ಮಧ್ಯಾಹ್ನ ಹೋಗೋಣ ಅಂತ ಹೇಳಿ ಮಧ್ಯಾಹ್ನ ಬಂದ್ವಿ. ದೇವಸ್ಥಾನಗಳಿಗೆ ಮನೆ ಜನ ಎಲ್ಲ ಒಟ್ಟಿಗೆ ಬಂದು ಈ ರೀತಿ ದೇವ್ರ ದರ್ಶನ ಮಾಡೋದ್ರಿಂದ ಎಲ್ರಿಗೂ ದೇವರ ಆಶೀರ್ವಾದ ಸಿಕ್ತು ಅನಿಸುತ್ತೆ. ಜೊತೆಗೆ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಕೂಡ ಇರುತ್ತೆ. ವಾರಗಳಲ್ಲಿ ನಾವು ಒಬ್ಬೊಬ್ಬರೇ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ, ಅದು ಮಾಮೂಲಿ. ಆದರೆ ಹೀಗೆ ಎಲ್ಲ ಒಟ್ಟಿಗೆ ಬಂದು ಹೋಗೋದ್ರಿಂದ ಎಲ್ರಿಗೂ ಕೂಡ ದೇವರ ಆಶೀರ್ವಾದ ಒಟ್ಟಿಗೆ ಸಿಕ್ತು ಅನಿಸುತ್ತೆ, ಮನಸ್ಸಿಗೂ ಕೂಡ ತುಂಬ ಸಮಾಧಾನ ಅನಿಸುತ್ತೆ. ನನಗೆ ಈ ರೀತಿ ಎಲ್ಲರೂ ಒಟ್ಟಿಗೆ ಬಂದು ದೇವಸ್ಥಾನಕ್ಕೆ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ಕೂಡ ಬಂದು ಎಲ್ಲರೂ ದೇವ್ರ ದರ್ಶನ ಮಾಡಿದ್ವಿ. ಮೋಹಿತ, ಚೆನ್ನಾಗಿತ್ತಾ ಇವತ್ತು ಸಿಟಿಗೆ ಹೋಗಿದ್ದು?
ಹ್ಞೂ. ಹ್ಞೂ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದು.
ಹ್ಞೂ.
ಬಸ್ಸಲ್ಲಿ ಅಷ್ಟೊಂದು ಜನ ಇರ್ತಾರೆ ಅಂತ ಗೊತ್ತಿರಲಿಲ್ಲ.
ನೀನು ಒಂದ್ಸರಿನೂ ಓಡಾಡಿಲ್ಲ ಅಲ್ವಾ?
ಇಲ್ಲ.
ಇದೇ ಫಸ್ಟ್ ಟೈಮು.
ಹಾಂ.
ಚೆನ್ನಾಗಿತ್ತಾ?
ಇನ್ನೊಂದ್ಸಲ ಕರ್ಕೊಂಡೋಗಿ ಅಮ್ಮ.
ಆಯಿತು, ಇನ್ನೊಂದ್ಸರಿ ಯಾವಾಗಾದ್ರು ಫ್ರೀ ಆದಾಗ ಕರ್ಕೊಂಡು ಹೋಗ್ತೀನಿ.
ಹ್ಞೂ.
ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸಿಟೀಲಿ ಕೆಲವೊಂದು ಟಾಪ್ಗಳನ್ನ ಪರ್ಚೇಸ್ ಮಾಡಿದ್ದೆ, ಅದನ್ನೆಲ್ಲ ತೋರಿಸೋದಕ್ಕೋಸ್ಕರ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು yellow sky blue printed top, ಇದೊಂದು ತೊಗೊಂಡೆ. ನೆಕ್ಸ್ಟು ರೆಡ್ಡು ಮತ್ತು ವೈಟ್ ಕಾಂಬಿನೇಷನು, ಇದು ಕೂಡ ಪ್ರಿಂಟೆಡ್ ಟಾಪು, ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದು dark blue pink white embroidering neck design ಬಂದಿದೆ ನೆಕ್ಕಿಗೆ, ಇದೊಂದು ತಗೊಂಡೆ. ನೆಕ್ಸ್ಟು ಒಂದು ರೆಡಿಮೇಡ್ ಡ್ರೆಸ್ ಕೂಡ ತಗೊಂಡೆ. Pant veil top full set ಇದು, ಇದೊಂದು ಇಷ್ಟ ಆಯಿತು. ಕ್ರೀಮು ಮತ್ತು ಕಾಫಿ ಕಲರ್ ಕಾಂಬಿನೇಷನು, ಈ ಕಲರ್ ನನ್ನ ಹತ್ರ ಇರಲಿಲ್ಲ, ನೋಡಿದ ತಕ್ಷಣವೇ ಇಷ್ಟ ಆಯಿತು, ಇದೊಂದು ತಗೊಂಡೆ. ಇದು ಪ್ಯಾಂಟು ವೇಲು. ಲಾಸ್ಟ್ ಟೈಮು ನಾವು ಸಿಟಿಗೆ ಹೋದಾಗ ಸರಿಯಾಗಿ ಶಾಪಿಂಗ್ ಮಾಡೋದಕ್ಕೆ ಆಗಿರಲಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ತನ್ವಿಗೆ ಬಟ್ಟೆ ತರೋಕ್ಕೆ ಹೋದಾಗ ಬಿಸಿಲು ಅಂತ ಹೇಳಿ ಅವ್ರನ್ನೆಲ್ಲ ಕರ್ಕೊಂಡು ಸುತ್ತೋದಕ್ಕಾಗಲಿಲ್ಲ. ನಾವು ಅವಳಿಗೆ ಮಾತ್ರ ಬಟ್ಟೆ ತೊಗೊಂಡು ಬಂದ್ವಿ. ಇವತ್ತು ನಾನು ಮೋಹಿತ್ ಇಬ್ಬರೇ ಹೋಗಿ ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೇಳಿ ಹೋಗಿ ಟಾಪ್ಗಳನ್ನ ತೊಗೊಂಡು ಬಂದೆ. ಕಲೆಕ್ಷನ್ಸ್ ಕೂಡ ಇವತ್ತು ತುಂಬಾ ಚೆನ್ನಾಗಿತ್ತು, ಪ್ರೈಸು ಕೂಡ ರೀಸನಬಲ್ ಆಗಿತ್ತು. ಹಾಗಾಗಿ ಇಷ್ಟ ಆಗಿದ್ನೆಲ್ಲ ತೊಗೊಂಡು ಬಂದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರ, ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲಾಗ್. Thank you.